Hi hello friends, welcome to my channel. Friends, ಇವತ್ತು ರಾಮಲೀಲಾ ಇಯರಿಂಗ್ಸ್ ಕಲೆಕ್ಷನ್ ಬಗ್ಗೆ ತಿಳ್ಸ್ಕೊಂಬರೋಣ. ಅದಕ್ಕೂ ಮುಂಚೆ ನಿಮಗೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ಐದು ಗ್ರಾಮ್ಗೆಲ್ಲ ಸಿಗುವಂತಹ ರಾಮಲೀಲಾ ಇಯರಿಂಗ್ಸ್ಗಳ ಬಗ್ಗೆ ತಿಳ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಬರೀ ಐದು ಗ್ರಾಮಲ್ಲಿ ಸಿಗುವಂತಹ ಇಯರಿಂಗ್ಸ್ಗಳ ಬಗ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ನೀವು ಏನಾದರೂ ನಿಮ್ಮ ಹತ್ರ ರಾಮಲೀಲಾ ಇಯರಿಂಗ್ಸ್ ಇದ್ದರೆ ನೀವು ತೊಗೊಬೇಕು ಅಂದರೆ ಡಿಸೈನ್ಸಲ್ಲಿ ನಾನು ವೆರೈಟಿ ಕಲೆಕ್ಷನ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಈಗ ತೋರಿಸ್ತಾ ಇರುವಂಥ ಈ ಒಂದು ಇಯರಿಂಗ್ಸು ಏಳು ಗ್ರಾಮಲ್ಲಿ ಫುಲ್ ಫಿನಿಶಿಂಗ್ ಆಗಿದೆ. ತುಂಬ ದೊಡ್ಡದಾಗಿ ಬಂದಿರುವಂಥ ರಾಮಲೀಲಾ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ಇಷ್ಟ ಆದರೆ ನೀವು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಬನ್ನಿ ನೋಡಿ, ಇದು ಬಂದು ನಾಲ್ಕೂವರೆ ಗ್ರಾಮಲ್ಲಿ ರೆಡಿಯಾಗಿದೆ. ತುಂಬಾ ಕಡಿಮೆ ಗ್ರಾಮಲ್ಲಿ ರೆಡಿಯಾಗಿರುವಂಥ ರಾಮಲೀಲಾ ಇಯರಿಂಗ್ಸು ಫ್ರೆಂಡ್ಸ್. ಧನಲಕ್ಷ್ಮಿ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಕೂಡಲೇ ನೀವು ಪರ್ಚೇಸ್ ಮಾಡಿ, ಯಾಕಂದರೆ ಕೇವಲ ನಾಲ್ಕೂವರೆ ಗ್ರಾಮ್ಗೆ ಫುಲ್ಲು ಕಂಪ್ಲೀಟ್ ರೆಡಿಯಾಗಿದೆ ರಾಮಲೀಲಾ ಇಯರಿಂಗ್ಸು. ತುಂಬ ಮುದ್ದಾಗಿ ಕಾಣಿಸ್ತಾ ಇದೆ, ಔಟ್ಸ್ಟ್ಯಾಂಡಿಂಗ್ ಲುಕ್ ಅಂತಲೇ ಹೇಳ್ಬೋದು. Pink and green combination stone adapt ಮಾಡಿದ್ದಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈ ಒಂದು ಇಯರಿಂಗ್ಸು ನೀವು ನೋಡ್ಬೋದು, ಲಲಿತಾ ಜ್ಯುವೆಲರ್ಸ್ ಅವ್ರ ಕಡೆಯಿಂದ ಆಫರ್ ಬಿಟ್ಟಿದ್ದಾರೆ. ಇದು ಸಹ ಐದು ಗ್ರಾಮ್ಗೆ ಪ ಕಂಪ್ಲೀಟ್ ಆಗಿದೆ. ಇದು ಒಂಥರ ಫ್ಲವರ್ ಡಿಸೈನ್ಸ್ ಥರ ಕೊಟ್ಟಿದ್ದಾರೆ. ಸೊ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಬನ್ನಿ, ಮತ್ತೊಂದು ಡಿಸೈನ್ಸ್ ತಂದೆ. ಇದರಲ್ಲಿ ವೈಟ್ ಕಲರ್ ಸ್ಟೋನು, ಅಂದರೆ ತುಂಬ ಮುದ್ದಾಗಿ ಕಾಣಿಸುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಒಂದು ಗ್ರಾಮು ಎರಡು ಗ್ರಾಮಲ್ಲೆಲ್ಲ ಸಿಗುವಂತಹ ರಾಮಲೀಲಾಗಳು ಈಗ ಕಡಿಮೆ ಅಂತಲೇ ಹೇಳ್ಬೋದು. ಐದಾರು ಗ್ರಾಮ್ಗೆ ಮಾಡಿಸ್ಕೊಂಡ್ರೆ ತುಂಬ ಒಂದು ಬಂದಾಬಸ್ತಾಗಿರ್ತವೆ ಇಯರಿಂಗ್ಸು. ಯಾವುದೇ ರೀತಿಯ ಕಟ್ಟಿಂಗು ಕಟ್ಟಾಗೋ ಸಾಧ್ಯತೆ ಇರಲ್ಲ. ದಯವಿಟ್ಟು ನೀವು ಲಲಿತಾ ಜ್ಯುವೆಲ್ಸ್ ಒಂದು ಸಲ ಭೇಟಿ ಕೊಟ್ಟು ಐದಾರು ಗ್ರಾಮ್ಗೆ ಸಿಗುವಂಥ ರಾಮಲೀಲಾ ಇಯರಿಂಗ್ಸ್ನ ನೀವು ತೊಗೊಬೋದು ಅಂತಲೇ ಹೇಳ್ಬೋದು. ನೋಡಿ, ಇದು ನನ್ನ ಕಡೆದಾಗಿ ತೋರಿಸ್ತಾ ಇರುವಂಥ ಇಯರಿಂಗ್ಸು ತುಂಬ ಚೆನ್ನಾಗಿದೆ. ಐದು ಗ್ರಾಮ್ಗೆ ಸಿಗ್ತಾ ಇದೆ. ಕೂಡಲೇ ಹೋಗಿ ಪರ್ಚೇಸ್ ಮಾಡಿ, ವಿಸಿಟ್ ಕೊಟ್ಟು ಒಂದು ಸಲ ಪರ್ಚೇಸ್ ಮಾಡಿ.